ಬಟ್ ಈಗ ಮುಂದೆ ಏನು ಅನ್ಕೊಂಡಿದ್ದಾನೆ, ಯಾವ್ಯಾವೆಲ್ಲ ಪ್ರಾಜೆಕ್ಟ್ಗಳಿದಾವೆ ಅಂದರೆ ನಿಮಗೆ ಇಷ್ಟವಾಗಿರುವಂಥ ಹೀರೋ, ನಿಮ್ಮ ಕ್ರಶ್ ಅನ್ನೋದು ಇರುತ್ತೆ.
ನನಗೆ ಕ್ರಶ್ ಅಂತ ಅನ್ನೋದಕ್ಕಿಂತ ನನಗೆ ತುಂಬ ಇಷ್ಟವಾದಂತಹ, ತುಂಬ ಅಭಿಮಾನ ಇರೋಂಥದ್ದು, ತುಂಬ ಗೌರವಿಸೋದು ಅದು Darshan sir,
ಹ್ಞೂ D boss.
Darshan sir D boss. ಅದು ಅದು ಹೊರತುಪಡಿಸಿ ನನಗೆ ಧ್ರುವ ಅವ್ರು ಕೂಡ ಇಷ್ಟ ಆಗ್ತಾರೆ. ದರ್ಶನ್ ಸರ್ ಆಲ್ ಟೈಮ್ ಅಂದರೆ one and only favourite. Why Dhruva Dhruva Sarja ಅಂತ ಅಂದರೆ ನಮ್ಮ ನಂದೊಂದು ಒಲವ ಘಮವು ಆಲ್ಬಮ್ ಸಾಂಗ್ನ ಅವರೇ ರಿಲೀಸ್ ಮಾಡಿದ್ ಮಾಡಿದ್ದು. ಅಂದರೆ ನಮ್ಮ ಟೀಮ್ ಹೋಗಿ ಅಪ್ರೋಚ್ ಮಾಡಿದಾಗ,
ಅಂದರೆ ನಿಮಗೆ ರೋಲ್ ಮಾಡಲ್ ದರ್ಶನೇ ಅಂತ,
ಇಲ್ಲ ರೋಲ್ ಮಾಡೆಲ್ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ನಾನು ಯಾವ ಯಾವತ್ತೂ ಯಾರನ್ನೂ ರೋಲ್ ಮಾಡೆಲ್ ಅಂತ ತಗೊಂಡೇ ಇಲ್ಲ.
ಬಟ್ ದರ್ಶನ್ ಇಷ್ಟ.
ಅಂದರೆ ಇಷ್ಟ ಆ್ಯಸ್ ಎ, ಈಗ ನಿಮಗೆ ಫೇವ್ರೆಟ್ ಪರ್ಸನ್, ಫೇವ್ರೆಟ್ ಆ್ಯಕ್ಟರ್ ಅಂತ ಇರ್ತಾರೆ ಗೊತ್ತಾ ಇಂಡಸ್ಟ್ರಿಲಿ.
ಹ್ಞೂ ಹ್ಞೂ
ಸೊ ಅದು ನನಗೆ Darshan sir, Rachita ma'am and Ramya ಅವರು, Sandalwood queen and Sandalwood dimple queen Rachita Ram and Ramya ಅವರು ಆ್ಯಂಡ್ ದರ್ಶನ್ ಸರ್, ಆ ಥರ. ಯಾ,
ಎಸ್, ದರ್ಶನ್ ಕೊಲೆ ಪ್ರಕರಣದಲ್ಲಿ ಒಳಗಡೆ ಹೋಗ್ತಾರೆ, ಅವಾಗ ಏನು ಅನಿಸ್ತದೆ ನಿಮಗೆ?
ಅವಾಗ ಏನು ಅನ್ನಿಸ್ತು ನನಗೆ ಆ್ಯಕ್ಚುಲಿ ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ಈಗ ನಿಮ್ಮ ಫೇವ್ರೆಟ್ ಪರ್ಸನ್, ನೀವು ಇಷ್ಟಪಡೋರು ಯಾರೋ ಕಷ್ಟದಲ್ಲಿ ಸಿಗಾಕೊಂಡಾಗ ನೀವು ನಿಮಗೂ ಒಂಥರ ಎಲ್ಲೋ ಒಳಗಡೆ ಒಂಥರ ತೊಳ್ಳಾಟ ಆಗ್ತಿರುತ್ತೆ, ಒಂಥರ ಸೊ ಏನಪ್ಪ ಹಿಂಗೆಲ್ಲ ಆಗೋಯ್ತಾ ಅಂತ ಅಲ್ವಾ. ಅದು ನಮಗೆ ಆಗ್ಬೇಕಂತ ಅಲ್ಲ, ನಾವು ಇಷ್ಟ ಜೆನ್ಯೂನ್ ಆಗಿ ಒಬ್ರನ್ನ ಇಷ್ಟಪಡ್ತೀವಿ ಅಂದಾಗ ಅವ್ರು ಏನೋ ಕಷ್ಟದಲ್ಲಿ ಸಿಲ್ಕೊಂಡಿದ್ದಾರೆ, ಏನೋ ಆಗಿದೆ ಅವ್ರಿಗೆ ಅಂದಾಗ ನಮಗೂ ನೋವು ಆಗೋದು ಸಹಜ. ನಂಗೂ ತುಂಬ ನೋವಾಯ್ತು. ಆಮೇಲೆ ಇದೆಲ್ಲ ಯಾಕೆ ಬೇಕಾಗಿತ್ತು ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಕೂಡ ಬಂತು. ಬಟ್ ಒಂದು ಹುಡುಗಿ ಪರವಾಗಿ ಹೋಗಿದ್ದಾರೆ, ಅವ್ರ ಸ್ನೇಹಿತೆ ಪರವಾಗಿ ಹೋಗಿದ್ದಾರೆ. ಓಕೆ, ಅಲ್ಲಿ ಏನೋ ಅಚಾನಕ್ಕಾಗಿ ಏನೋ ನಡೆದಿದ್ಯೋ ನಡೆದಿಲ್ವೋ ನಾನು ನೋಡಿಲ್ಲ, ನೀವು ನೋಡಿದಿರಾ? ನಾನು ನೋಡಿಲ್ಲ, ನೀವು ನೋಡಿಲ್ಲ, ಯಾರು ನೋಡಿಲ್ಲ, ಅವ್ರಿಗೆ ಗೊತ್ತು. ಸೊ ಹಾಗಾಗಿ ಅದು ಬಂತು ಯಾಕಿದು ಅಂತ. ಬಟ್ ಏನು ಮಾಡೋಕ್ಕಲ್ಲ, ಅವ್ರವರ ಹಣೆ ಬರ ಅದು ಅನುಭವಿಸ್ಬೇಕಾಗತ್ತೆ. ಬಟ್ ನಂಗೆ ಇವಾಗ ಖುಷಿ ಇದೆ, ಯಾಕಂದರೆ ಸರ್ರು ಎಲ್ಲೋ ಒಂದ್ ಕಡೆ ಬೇಲ್ ಸಿಕ್ಕಿದೆ, ಸರ್ ಇದ್ದಾರೆ, ಬಂದಿದ್ದಾರೆ, ಖುಷಿ ಅಷ್ಟೇ.
ಈಗ ಈ
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.